ಎಲ್ಲರಿಗೂ ನಮಸ್ಕಾರ. GV Education ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಇವತ್ತು ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ತಿಳಿದುಕೊಳ್ಳೋಣ. Kannada ವ್ಯಾಕರಣದಲ್ಲಿಯೇ ಈ ವಿಭಕ್ತಿ ಪ್ರತ್ಯಯ ಅನ್ನೋದು ಒಂದು ಕೂಡ ಮುಖ್ಯವಾದ ಅಂಶವಾಗಿದೆ. ಒಂದು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸಲು ನಾಮ ಪ್ರಕೃತಿಗಳ ಮುಂದೆ ಈ ವಿಭಕ್ತಿ ಪ್ರತ್ಯಯಗಳನ್ನು ನಾವು ಸೇರಿಸ್ತೀವಿ. ಯಾವುದೇ ಒಂದು ವಾಕ್ಯ ಪೂರ್ತಿ ಆಗಬೇಕು, ಅದರ ಅರ್ಥ ಪೂರ್ತಿ ಆಗಬೇಕು ಅಂದರೆ ಈ ವಿಭಕ್ತಿ ಪ್ರತ್ಯಯಗಳು ಇರಲೇಬೇಕು. ಉದಾಹರಣೆಗೆ ನೋಡಿ, ರಾಮನು ಮನೆ ಬಂದನು. ಇದು ನಮಗೆ ಅರ್ಥ ಆಗ ಸ್ಪಷ್ಟವಾಗಿ ಅರ್ಥವಾಗೋದಿಲ್ಲ. ಅದೇ ವಿಭಕ್ತಿ ಪ್ರತ್ಯಯವನ್ನು ಸೇರಿಸಿ ಹೇಳಿದಾಗ ರಾಮನು ಮನೆಗೆ ಬಂದನು, ಇದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಹೀಗೆ ಒಂದು ವಾಕ್ಯ ನಮಗೆ ಸ್ಪಷ್ಟವಾಗಿ ಅರ್ಥ ಆಗಬೇಕು ಅಂದರೆ ಅದರಲ್ಲಿ ವಿಭಕ್ತಿ ಪ್ರತ್ಯಯವನ್ನು ನಾವು ಬಳಸಿರ್ಲೇಬೇಕಾಗತ್ತೆ. ಈ ಒಂದು ವಿಭಕ್ತಿ ಪ್ರತ್ಯಯಗಳಿಗೆ ಸ್ವತಂತ್ರವಾದಂತಹ ಅರ್ಥ ಇರೋದಿಲ್ಲ. ಇದು ನಾಮ ಪ್ರಕೃತಿಯ ಮುಂದೆ ಸೇರಿ ಆ ಒಂದು ವಾಕ್ಯವನ್ನು ಅರ್ಥಪೂರ್ಣವನ್ನಾಗಿ ಮಾಡುತ್ತೆ. ನಾವು ಕನ್ನಡದಲ್ಲಿರುವಂತಹ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಕನ್ನಡದಲ್ಲಿ ನಾವು ಏಳು ವಿಭಕ್ತಿ ಪ್ರತ್ಯಯಗಳನ್ನು ನಾವು ನೋಡ್ಬೋದು. ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ, ಪಂಚಮಿ ವಿಭಕ್ತಿ, ಷಷ್ಠಿ ವಿಭಕ್ತಿ ಮತ್ತು ಸಪ್ತಮಿ ವಿಭಕ್ತಿ. ಈ ಮೊದಲನೇದಾಗಿ ಪ್ರಥಮ ವಿಭಕ್ತಿ. ಆ ವಿಭಕ್ತಿಯ ವಿಭಕ್ತಿ ಪ್ರತ್ಯಯ ಯಾವ್ಯಾವು ಅಂದರೆ ಹೊಸಗನ್ನಡದಲ್ಲಿ ಉ, ಹಳೆಗನ್ನಡದಲ್ಲಿ ಮ. ಇದರ ಕಾರಕಾರ್ಥ ಕರ್ತೃಕಾರಕಾರ್ಥ. ಅಂದರೆ ಈ ಕರ್ತೃ ಪದದ ಮುಂದೆ ಈ ವಿಭಕ್ತಿ ಪ್ರತ್ಯಯವನ್ನು ನಾವು ಬಳಸ್ತೀವಿ. ಉದಾಹರಣೆಗೆ ನೋಡಿ, ರಾಮನು ಅಂದರೆ ರಾಮನು ಶಾಲೆಗೆ ಬಂದನು. ಒಂದು ವಾಕ್ಯವನ್ನು ಮಾಡಬೇಕಂದ್ರೆ ಕರ್ತೃ, ಕರ್ಮ, ಕ್ರಿಯಾಪದ ಅನ್ನೋದು ಇದ್ದೇ ಇರುತ್ತಲ್ವಾ? ಹಾಗೆ ಕರ್ತೃಪದದ ಮುಂದೆ ಈ ಪ್ರಥಮ ವಿಭಕ್ತಿ ಸೇರುತ್ತೆ. ಹಾಗಾಗಿ ಇದನ್ನು ನಾವು ಕರ್ತೃಕಾರಕ ಅಂತ ಕರಿತೀವಿ. ನೆಕ್ಸ್ಟ್ ಎರಡನೇದು ದ್ವಿತೀಯ ವಿಭಕ್ತಿ. ದ್ವಿತೀಯ ವಿಭಕ್ತಿಯ ವಿಭಕ್ತಿ ಪ್ರತ್ಯಯ ಯಾವುದು ಅಂದರೆ ಹೊಸಗನ್ನಡದಲ್ಲಿ ಅನ್ನು, ಹಳೆಗನ್ನಡದಲ್ಲಿ ಅಂ. ಅದು ಯಾವ ಕಾರಕ ಅಂದರೆ ಕರ್ಮಕಾರಕ. ಅಂದರೆ ಕರ್ಮಪದದ ಮುಂದೆ ಈ ದ್ವಿತೀಯ ವಿಭಕ್ತಿ ಸೇರುತ್ತೆ. ಅದರ ಪ್ರಯೋಗ ಏನು? ರಾಮನನ್ನು, ರಾಮ ಅನ್ನೋ ಪದಕ್ಕೆ ಅನ್ನು ಅನ್ನು ಸೇರಿಸಿ ರಾಮನನ್ನು. ನೆಕ್ಸ್ಟು ತೃತೀಯ ವಿಭಕ್ತಿ. ಈ ತೃತೀಯ ವಿಭಕ್ತಿಯ ವಿಭಕ್ತಿ ಪ್ರತ್ಯಯ ಇಂದ. ಹೊಸಗನ್ನಡದಲ್ಲಿ ಇಂದ, ಹಳೆಗನ್ನಡದಲ್ಲಿ ಇಂ, ಇದಂ, ಇಂದೆ. ಅದು ಯಾವ ಕಾರಕಾರ್ಥ ಅಂದರೆ ಕರಣಕಾರಕಾರ್ಥ. ರಾಮನಿಂದ, ರಾಮ ಅನ್ನೋ ಪದಕ್ಕೆ ತೃತೀಯ ವಿಭಕ್ತಿ ಪ್ರತ್ಯಯವನ್ನು ಸೇರಿಸಿದ್ರೆ ರಾಮನಿಂದ. ನೆಕ್ಸ್ಟ್ ವಿಭಕ್ತಿ ಪ್ರತ್ಯಯ ಯಾವುದು? ಚತುರ್ಥಿ ವಿಭಕ್ತಿ ಪ್ರತ್ಯಯ. ಆ ವಿಭಕ್ತಿ ಚತುರ್ಥಿ ವಿಭಕ್ತಿಯ ಪ್ರತ್ಯಯ ಯಾವುದು ಅಂದರೆ ಗೆ, ಇಗೆ, ಕೆ. ಹೊಸಗನ್ನಡದಲ್ಲಿ. ಹಳೆಗನ್ನಡದಲ್ಲೂ ಕೂಡ ಅದೇ ಥರ ಗೆ, ಕೆ, ಕೆ. ಇಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಇದು ಯಾವ ಕಾರಕ? ಸಂಪ್ರದಾನ ಕಾರಕ. ಅಂದರೆ ರಾಮ ಈ ಪದಕ್ಕೆ ನಾವು ಚತುರ್ಥಿ ವಿಭಕ್ತಿಯನ್ನು ಸೇರಿಸಿದ್ರೆ ರಾಮನಿಗೆ ಅನ್ನೋ ಪದ ಉಂಟಾಗುತ್ತೆ. ನೆಕ್ಸ್ಟ್ ಪಂಚಮಿ ವಿಭಕ್ತಿ. ಆ ಪಂಚಮಿ ವಿಭಕ್ತಿಯ ವಿಭಕ್ತಿ ಪ್ರತ್ಯಯ ಯಾವುದು ಅಂದರೆ ಹೊಸಗನ್ನಡದಲ್ಲಿ ದೆಸೆಯಿಂದ, ಅದೇ ಹಳೆಗನ್ನಡದಲ್ಲಿ ಅತ್ತಣಿಂ, ಅತ್ತಣಿಂದಂ, ಅತ್ತಣಿಂದೆ. ಇದು ಯಾವ ಕಾರಕ ಪಂಚಮಿ ವಿಭಕ್ತಿ ಅನ್ನೋದು ಅಂದರೆ ಅಪಾದಾನ ಕಾರಕ ಅಂತ. ರಾಮನ ದೆಸೆಯಿಂದ ಅನ್ನೋದು ಈ ಪಂಚಮಿ ವಿಭಕ್ತಿಯ ಒಂದು ಉದಾಹರಣೆ ಆಗುತ್ತೆ.
ಈ ಪಂಚಮಿ ವಿಭಕ್ತಿಯ ಬದಲಾಗಿ ಹೆಚ್ಚಾಗಿ ತೃತೀಯ ವಿಭಕ್ತಿಯನ್ನೇ ನಾವು ಬಳಸೋದನ್ನು ಹೆಚ್ಚಾಗಿ ಕಾಣ್ತೀವಿ. ದೆಸೆಯಿಂದ ಅನ್ನೋ ಪದದ ಬದಲಿ ಇಂದ ಅನ್ನೋ ಪದವನ್ನು ನಾವು ಸೇರಿಸ್ತೀವಿ. ಹಾಗಾಗಿ ಈ ಪಂಚಮಿ ವಿಭಕ್ತಿಯ ಬಳಕೆ ಅತೀ ಕಡಿಮೆ ಅಂತ ನೋಡ್ಬೋದು. ನೆಕ್ಸ್ಟು ಷಷ್ಠಿ ವಿಭಕ್ತಿ. ಈ ಷಷ್ಠಿ ವಿಭಕ್ತಿಯ ಪ್ರತ್ಯಯ ಅ. ಹೊಸಗನ್ನಡದಲ್ಲೂ ಕೂಡ ಅ, ಹಳೆಗನ್ನಡದಲ್ಲೂ ಅ. ಇದು ಯಾವ ಕಾರಕ? ಸಂಬಂಧ ಕಾರಕ, ಅಂದರೆ ಸಂಬಂಧವನ್ನು ಸೂಚಿಸುತ್ತೆ ಷಷ್ಠಿ ವಿಭಕ್ತಿ. ರಾಮನ ಅಂದರೆ ರಾಮನ ಹೆಂಡತಿ ಸೀತಾ, ರಾಮನ ತಮ್ಮ ಲಕ್ಷ್ಮಣ, ಅಂದರೆ ಸಂಬಂಧವನ್ನು ತಿಳಿಸುವಂಥದ್ದು ಷಷ್ಠಿ ವಿಭಕ್ತಿ. ಅದೇ ತರಹ ಏಳನೇ ವಿಭಕ್ತಿ ಸಪ್ತಮಿ ವಿಭಕ್ತಿ. ಆ ಸಪ್ತಮಿ ವಿಭಕ್ತಿಯ ವಿಭಕ್ತಿ ಪ್ರತ್ಯಯ ಯಾವುದು ಅಂದರೆ ಹೊಸಗನ್ನಡದಲ್ಲಿ ಅಲ್ಲಿ, ಅಲಿ, ಓಳು, ಹಳೆಗನ್ನಡದಲ್ಲಿ ಓಳ್. ಇದು ಯಾವ ಕಾರಕ? ಅಧಿಕರಣ ಕಾರಕ, ಅಂದರೆ ರಾಮನಲ್ಲಿ. ಇದು ಸಪ್ತಮಿ ವಿಭಕ್ತಿಯ ಒಂದು ಉದಾಹರಣೆ. ಒಟ್ಟಿನಲ್ಲಿ ಕನ್ನಡದಲ್ಲಿ ವಿಭಕ್ತಿಗಳು ಏಳು. ಪ್ರಥಮ ವಿಭಕ್ತಿ, ತೃ ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ, ಪಂಚಮಿ, ಷಷ್ಠಿ ಮತ್ತು ಸಪ್ತಮಿ ವಿಭಕ್ತಿ. ಈ ವಿಭಕ್ತಿಗಳ ವಿಭಕ್ತಿ ಪ್ರತ್ಯಯಗಳನ್ನು ಕೂಡ ಹೊಸಗನ್ನಡದಲ್ಲಿ ಮತ್ತು ಹಳೆಗನ್ನಡದಲ್ಲಿ ಎರಡರಲ್ಲೂ ಕೂಡ ನೀವು ನೆನಪನ್ನು ಇಟ್ಕೊಳ್ಬೇಕಾಗತ್ತೆ. ಮತ್ತು ಅದರ ಕಾರಕಾರ್ಥ, ಅದು ಕರ್ತೃಕಾರಕನ ಅಥವಾ ಕರ್ಮಕಾರಕಾರ್ಥನ ಅಂತ ನೆನ್ಪಿಟ್ಕೊಳ್ಳೇಬೇಕು. ಇದು ಎಕ್ಸಾಮ್ನಲ್ಲಿ ಕೇಳುವಂತಹ ಚಾನ್ಸಸ್ ಇರ್ತವೆ. ಪ್ರಥಮ ವಿಭಕ್ತಿ ಉ ಹೊಸಗನ್ನಡದಲ್ಲಿ, ಹಳೆಗನ್ನಡದಲ್ಲಿ ಮ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಇಗೆ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ ಅಲಿ ಓಳ್. ಇದು ಹೊಸಗನ್ನಡ ವಿಭಕ್ತಿದು. ಅದೇ ಹಳೆಗನ್ನಡ ವಿಭಕ್ತಿ ಪ್ರಥಮ ಂ, ದ್ವಿತೀಯ ಅಂ, ತೃತೀಯ ಇಂ ಇಂದಂ ಇಂದೆ, ಚತುರ್ಥಿ ಗೆ ಕೆ ಕೆ, ಪಂಚಮಿ ಅತ್ತಣಿಂ ಅತ್ತಣಿಂದಂ ಅತ್ತಣಿಂದೆ, ಷಷ್ಠಿ ಅ, ಸಪ್ತಮಿ ಓಳ್. ಈ ಥರ ನೀವು ಕಂಠಪಾಠವನ್ನು ಮಾಡಿ ಬೈಹಾರ್ಟ್ ಮಾಡಿದರೆ ನಿಮಗೆ ನೆನಪುಳಿಯುತ್ತೆ. ಅದೇ ಥರ ಅದರ ಕಾರಕಾರ್ಥಗಳು. ಪ್ರಥಮ ವಿಭಕ್ತಿಯ ಕಾರಕಾರ್ಥ ಕರ್ತೃಕಾರಕಾರ್ಥ, ದ್ವಿತೀಯ ಕರ್ಮಕಾರಕಾರ್ಥ, ತೃತೀಯ ಕರಣಕಾರಕಾರ್ಥ, ಚತುರ್ಥಿ ಸಂಪ್ರದಾನ ಕಾರಕಾರ್ಥ, ಪಂಚಮಿ ಆಪಾದಾನ ಕಾರಕಾರ್ಥ, ಷಷ್ಠಿ ಸಂಬಂಧ ಕಾರಕಾರ್ಥ, ಸಪ್ತಮಿ ಅಧಿಕರಣ ಕಾರಕಾರ್ಥ. ಈ ಒಂದು ಅಂಶಗಳನ್ನು ನೀವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಆ ವಿಭಕ್ತಿಗಳು ಯಾವ್ಯಾವು, ವಿಭಕ್ತಿ ಪ್ರತ್ಯಯಗಳು ಹೊಸಗನ್ನಡದಲ್ಲಿ ಯಾವುದು, ಹಳೆಗನ್ನಡದಲ್ಲಿ ಯಾವುದು, ಮತ್ತು ಅದು ಅದರ ಕಾರಕಾರ್ಥಗಳನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇದೇ ವಿಭಕ್ತಿ ಪ್ರತ್ಯಯಗಳಲ್ಲಿ ಬರೋ ಇನ್ನೊಂದು ಅಂಶ ಯಾವುದು ಅಂತ ಅಂದರೆ ವಿಭಕ್ತಿ. ಈ ವಿಭಕ್ತಿ ಪಲ್ಲಟ ಅಂದರೆ ಒಂದು ವಿಭಕ್ತಿಯ ಸ್ಥಾನದಲ್ಲಿ ಇನ್ನೊಂದು ವಿಭಕ್ತಿ ಬಂದು ಅದೇ ಅರ್ಥವನ್ನು ಕೊಡುವಂತಿದ್ರೆ ಅದನ್ನು ನಾವು ವಿಭಕ್ತಿ ಪಲ್ಲಟ ಅಂತ ಕರಿತೀವಿ. ಅಂದರೆ ಒಂದು ವಾಕ್ಯದಲ್ಲಿ ಒಂದು ವಿಭಕ್ತಿ ಬಂದಿರುತ್ತೆ, ಅದೇ ವಿಭಕ್ತಿಯ ಸ್ಥಾನಕ್ಕೆ ಇನ್ನೊಂದು ವಿಭಕ್ತಿಯನ್ನು ನಾವು ಸೇರಿಸಿ ಹೇಳಿದರೂ ಕೂಡ ಒಂದೇ ಅರ್ಥವನ್ನು ಕೊಡುತ್ತೆ ಎರಡು. ಅದೇ ಥರ ಉದಾಹರಣೆಗೆ ನೋಡಿ, ರಾಮನು ಈ ಮನೆಯ ಯಜಮಾನ. ಅದೇ ಇನ್ನೊಂದು ವಾಕ್ಯ, ರಾಮನು ಈ ಮನೆಗೆ ಯಜಮಾನ. ಇವೆರಡೂ ಕೂಡ ಒಂದೇ ಅರ್ಥವನ್ನು ಕೊಡುತ್ತೆ.
ಮನೆಯ ಅಲ್ಲಿ ಅ ಅನ್ನೋ ವಿಭಕ್ತಿ ಪ್ರತ್ಯಯ ಬಂದಿದೆ, ಇದು ಷಷ್ಠಿ ವಿಭಕ್ತಿ ಪ್ರತ್ಯಯ. ಅದೇ ರೀತಿ ಎರಡನೇ ವಾಕ್ಯದಲ್ಲಿ ರಾಮನು ಈ ಮನೆಗೆ ಯಜಮಾನ, ಗೆ ಅನ್ನೋ ವಿಭಕ್ತಿ ಪ್ರತ್ಯಯ, ಇದು ಚತುರ್ಥಿ ವಿಭಕ್ತಿ. ಆದರೂ ಕೂಡ ಇಲ್ಲಿ ಷಷ್ಠಿ ವಿಭಕ್ತಿಯ ಬದಲಾಗಿ ಚತುರ್ಥಿ ವಿಭಕ್ತಿಯನ್ನು ನಾವು ಸೇರಿಸಿ ಹೇಳಿದ್ರೂ ಕೂಡ ಈ ವಾಕ್ಯದ ಅರ್ಥ ನಮಗೆ ಬದಲಾವಣೆ ಆಗಲ್ಲ. ಹಾಗಾಗಿ ಆದ್ರಿಂದ ಇದನ್ನು ನಾವು ವಿಭಕ್ತಿ ಪಲ್ಲಟ ಅಂತ ಕರಿತೀವಿ. ಎರಡನೇ ಉದಾಹರಣೆ ನೋಡಿ, ರಾಮನು ಕಲ್ಲಿನಲ್ಲಿ ಹೊಡೆದನು. ನೆಕ್ಸ್ಟು ಇನ್ನೊಂದು ರಾಮನು ಕಲ್ಲಿನಿಂದ ಹೊಡೆದನು. ಈ ಎರಡಕ್ಕೂ ಕೂಡ ಒಂದೇ ಅರ್ಥ ಬರುತ್ತೆ. ಆದರೆ ಈ ಕಲ್ಲು ಎಂಬ ಪದಕ್ಕೆ ನ ಅಲ್ಲಿ ಅಂತ ಸೇರಿಸಿದ್ರೆ ಇದು ಸಪ್ತಮಿ ವಿಭಕ್ತಿ, ಕಲ್ಲಿನಲ್ಲಿ. ಇದು ಕಲ್ಲಿನಿಂದ ಅಂತ ಸೇರಿಸಿದ್ರೆ ತೃತೀಯ ವಿಭಕ್ತಿ. ಆದರೆ ಅರ್ಥ ಮಾತ್ರ, ವಾಕ್ಯದ ಅರ್ಥ ಮಾತ್ರ ಚೇಂಜ್ ಆಗಿಲ್ಲ, ಬದಲಾವಣೆ ಆಗಿಲ್ಲ. ಇದನ್ನು ನಾವು ವಿಭಕ್ತಿ ಪಲ್ಲಟ ಅಂತ ಕರಿತೀವಿ. ಈ ಒಂದು ಕ್ಲಾಸ್ನಲ್ಲಿ ನಾವು ವಿಭಕ್ತಿಯ ಪ್ರತ್ಯಯಗಳು ಮತ್ತು ವಿಭಕ್ತಿ ಪಲ್ಲಟದ ಬಗ್ಗೆ ನಾವು ನೋಡಿದ್ವಿ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.